ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಪುರಸಭಾಧ್ಯಕ್ಷರು ಮತ್ತು ಅಧಿಕಾರಿಗಳಿಂದ ಲಕ್ಷಾಂತರ ರು ಮೌಲ್ಯದ ನಿಷೇಧಿತ ಪ್ಲಾಸ್ಟಿಕ್ ವಶ. ಶ್ರೀದೇವಿ ನಗರದಲ್ಲಿನ ಗೋಡೌನ್ ಸೀಸ್, ಒಂದೂವರೆ ಟನ್ ಪ್ಲಾಸ್ಟಿಕ್ ವಶಕ್ಕೆ. ಊಟದ ಎಲೆ ವ್ಯಾಪಾರಿ ಮಂಜು ಎಂಬುವವರಿಗೆ ಸೇರಿದ ಸರಕು, ಪುರಸಭೆಯಿಂದ ಪ್ರಕರಣ ದಾಖಲು. ಪ್ಲಾಸ್ಟಿಕ್ ಕಡಿವಾಣಕ್ಕೆ ಸಾರ್ವಜನಿಕರು ಕೈಜೋಡಿಸಿ ಎಂದ ಪುರಸಭಾಧ್ಯಕ್ಷರಾದ ಮೋಹನ್ ರವರು. ಪ್ರಸಕ್ತ ವರ್ಷ ಮೂರು ಕೋಟಿ ಅನುದಾನದಲ್ಲಿ ಸ್ಲಂ ಬೋರ್ಡ್ ಅಭಿವೃದ್ಧಿ, ಮುಂದಿನ ಆರ್ಥಿಕ ವರ್ಷದಲ್ಲಿ ಎರಡು ಕೋಟಿ ರು ವೆಚ್ಚದಲ್ಲಿ ಹೌಸಿಂಗ್ ಬೋರ್ಡ್ ಅಭಿವೃದ್ಧಿ ಎಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ಸ್ಲಂ ಬೋರ್ಡ್ ಕಾಲೋನಿಯಲ್ಲಿ ಐವತ್ತು ಲಕ್ಷ ರು ವೆಚ್ಚದ ರಸ್ತೆ ಹಾಗೂ ಚರಂಡಿ ನಿರ್ಮಾಣಕ್ಕೆ ಭೂಮಿ ಪೂಜೆ ಸಲ್ಲಿಸಿ ಹೇಳಿಕೆ. ತಾಲೂಕಿನ ಕಲ್ಕೆರೆ ಪಿಎಸಿಸಿಎಸ್ನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ. ಅಧ್ಯಕ್ಷರಾಗಿ ಜೆಡಿಎಸ್ ಬೆಂಬಲಿತರಾದ ಕೆಎನ್ ಅಶೋಕ್ ಮತ್ತು ಉಪಾಧ್ಯಕ್ಷರಾಗಿ ಕೆಟಿ ಪ್ರಭಾಕರ್ ಆಯ್ಕೆ. ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಅಭಿನಂದಿಸಿದ ಶಾಸಕ ಸಿಎನ್ ಬಾಲಕೃಷ್ಣರವರು ರೈತರಿಗೆ ಹೆಚ್ಚಿನ ಸಾಲ ನೀಡುವ ಮೂಲಕ ಆರ್ಥಿಕ ಶಕ್ತಿ ತುಂಬುವಂತೆ ಕರೆ. ವಾರ್ತೆಗಳ ವಿವರ. ಪಟ್ಟಣದಲ್ಲಿ ಪ್ಲಾಸ್ಟಿಕ್ ನಿಷೇಧ ಮಾಡಿದ್ದರೂ ಎಗ್ಗಿಲ್ಲದೆ ನಡೆಯುತ್ತಿದ್ದ ಪ್ಲಾಸ್ಟಿಕ್ ಬಳಕೆಗೆ ಮೂಲದಲ್ಲಿ ಕಡಿವಾಣ ಹಾಕಬೇಕೆಂಬ ಉದ್ದೇಶದಿಂದ ಪುರಸಭೆಯು ಬುಧವಾರದಂದು ಬೆಳ್ಳಂಬೆಳಗ್ಗೆ ಖಚಿತ ಮಾಹಿತಿ ಮೇರೆಗೆ ಪ್ಲಾಸ್ಟಿಕ್ ಗೋಡೌನ್ ಮೇಲೆ ದಾಳಿಯನ್ನ ನಡೆಸಿ ಲಕ್ಷಾಂತರ ಮೌಲ್ಯದ ನೂರಕ್ಕೂ ಹೆಚ್ಚು ಪ್ಲಾಸ್ಟಿಕ್ ವಸ್ತುಗಳನ್ನ ಶೇಖರಿಸಿಟ್ಟಿದ್ದ ಬಾಕ್ಸ್ಗಳನ್ನ ವಶಕ್ಕೆ ಪಡೆದು ವಾರಸುದಾರರ ವಿರುದ್ಧ ಪ್ರಕರಣವನ್ನ ದಾಖಲು ಮಾಡಲಾಗಿದೆ. ಪುರಸಭೆ ಮುಂಭಾಗದಲ್ಲಿ ನಿತ್ಯ ಮಾರುಕಟ್ಟೆಯಲ್ಲಿ ಊಟದ ಎಲೆ ವ್ಯಾಪಾರ ನಡೆಸುವ ಮಂಜು ಎಂಬಾತನಿಗೆ ಸೇರಿದ ಗೋಡೌನ್ ಪುರಸಭೆಯ ದಾಳಿಗೆ ಒಳಗಾಗಿದ್ದು, ಬಾಗೂರು ರಸ್ತೆಗೆ ಹೊಂದಿಕೊಂಡಿರುವ ಶ್ರೀದೇವಿ ನಗರದಲ್ಲಿನ ವಿಶಾಲವಾದ ಮಳಿಗೆಯೊಂದರಲ್ಲಿ ಪ್ಲಾಸ್ಟಿಕ್ ಲೋಟ, ಜೊನ್ನೆ, ಎಲೆ ಸೇರಿದಂತೆ ವಿವಿಧ ಪದಾರ್ಥಗಳನ್ನು ಶೇಖರಿಸಿಟ್ಟ ನೂರಕ್ಕೂ ಹೆಚ್ಚು ದೊಡ್ಡ ಬಾಕ್ಸ್ಗಳನ್ನು ಪುರಸಭಾಧ್ಯಕ್ಷರಾದ ಸಿಎನ್ ಮೋಹನ್, ಮುಖ್ಯಾಧಿಕಾರಿಗಳಾದ ಯತೀಶ್ ಕುಮಾರ್ ನೇತೃತ್ವದಲ್ಲಿ ದಾಳಿ ನಡೆಸಿ ವಶಕ್ಕೆ ಪಡೆದು ನಲ್ಲೂರು ಬಳಿಯ ನೆಲಭರ್ತಿ ಜಾಗದಲ್ಲಿರಿಸಲಾಗಿದೆ. ಮಂಗಳವಾರ ರಾತ್ರಿ ಲಾರಿಯಲ್ಲಿ ಬಂದ ಪ್ಲಾಸ್ಟಿಕ್ ಲೋಡನ್ನು ಪ್ಲಾಸ್ಟಿಕ್ ವ್ಯಾಪಾರಿ ಮಂಜುರವರು ಪಟ್ಟಣ ವ್ಯಾಪ್ತಿಯಾಚೆಯ ಬಾಗೂರು ಸಮೀಪವಿರುವ ತಮ್ಮ ಇನ್ನೊಂದು ಗೋಡೌನ್ಗೆ ಕಾರ್ಮಿಕರ ಸಮಸ್ಯೆಯಿಂದಾಗಿ ಇಳಿಸಲಾಗದ ಕಾರಣ ಶ್ರೀದೇವಿ ನಗರದಲ್ಲಿರುವ ಗೋಡೌನ್ಗೆ ಇಳಿಸಿರುವುದು ಅವರಿಗೆ ಕಂಟಕವಾಗಿ ಪರಿಣಮಿಸಿದೆ. ನೆರೆಹೊರೆಯವರ್ಯಾರೋ ಪುರಸಭಾ ಅಧಿಕಾರಿಗಳಿಗೆ ನೀಡಿದ ಮಾಹಿತಿ ಮೇರೆಗೆ ಪರಿಸರ ಅಭಿಯಂತರೆ ಕಾವ್ಯ ಪುರಸಭಾ ಅಧ್ಯಕ್ಷರು ಮತ್ತು ಮುಖ್ಯಾಧಿಕಾರಿಗಳ ಗಮನಕ್ಕೆ ತಂದು ಆರೋಗ್ಯ ನಿರೀಕ್ಷಕರು ಪೌರ ಕಾರ್ಮಿಕರ ಸಹಕಾರದೊಂದಿಗೆ ಬೆಳ್ಳಂಬೆಳಗ್ಗೆ ದಾಳಿಯನ್ನ ನಡೆಸಿ ಅಂದಾಜು ಮೂರು ಲಕ್ಷ ರು ಮೌಲ್ಯದ ಪ್ಲಾಸ್ಟಿಕ್ ಪದಾರ್ಥಗಳನ್ನು ಸೀಸ್ ಮಾಡಿ ಪುರಸಭೆಯ ಟ್ರ್ಯಾಕ್ಟರ್ಗಳು, ಕಸದ ಆಟೋಗಳ ಮೂಲಕ ನಲ್ಲೂರಿನ ಕಸ ಡಂಪಿಂಗ್ ಯಾರ್ಡ್ಗೆ ಸಾಗಿಸಲಾಗಿದೆ. ಪುರಸಭೆಯ ದಾಳಿ ವಿಚಾರ ತಿಳಿದು ಸ್ಥಳಕ್ಕೆ ಆಗಮಿಸಿದ ವ್ಯಾಪಾರಿ ಮಂಜು ಮತ್ತು ಅವರ ಪತ್ನಿ, ಚನ್ನರಾಯಪಟ್ಟಣದಲ್ಲಿ ನಾವೊಬ್ಬರೇ ಮಾರಾಟ ಮಾಡುತ್ತಿಲ್ಲ, ಎಲ್ಲ ಕಡೆ ಪ್ಲಾಸ್ಟಿಕ್ ಮಾರಾಟವಾಗುತ್ತಿದೆ, ನಮ್ಮೊಬ್ಬರನ್ನೇ ಟಾರ್ಗೆಟ್ ಮಾಡಲಾಗಿದೆ, ಬಡ್ಡಿಗೆ ಹಣ ತಂದು ಬಂಡವಾಳ ಹಾಕಿದ್ದೇವೆ, ನಾವು ಇನ್ಮುಂದೆ ಮಾರಾಟ ಮಾಡುವುದಿಲ್ಲ, ಇದೊಂದು ಬಾರಿ ಬಿಟ್ಟು ಬಿಡಿ ಎಂದು ಅಧ್ಯಕ್ಷರಾದ ಮೋಹನ್ ಮತ್ತು ಅಧಿಕಾರಿಗಳ ಮುಂದೆ ಅಳಲನ್ನ ತೋಡಿಕೊಂಡರು. ಮೋಹನ್ ರವರು ಪ್ಲಾಸ್ಟಿಕ್ಗೆ ಕಡಿವಾಣ ಹಾಕುವಂತೆ ಡಿಸಿ ಅವರು ಕಟ್ಟಾಜ್ಞೆ ಇದೆ. ದಾಳಿ ವಿಚಾರ ಈಗಾಗಲೇ ಡಿಸಿ ಗಮನಕ್ಕೆ ಬಂದಿದೆ. ಈ ದಾಳಿ ಇತರೆ ವ್ಯಾಪಾರಸ್ಥರಿಗೆ ಎಚ್ಚರಿಕೆಯಾಗಲಿ ಎಂದರು. ದಾಳಿ ಕುರಿತಾಗಿ ಮಾತನಾಡಿದ ಪುರಸಭಾ ಮುಖ್ಯಾಧಿಕಾರಿ ಯತೀಶ್ ಕುಮಾರ್ ಅವರು, ಶ್ರೀದೇವಿ ನಗರದಲ್ಲಿರುವ ಪ್ಲಾಸ್ಟಿಕ್ ವಶಕ್ಕೆ ಪಡೆಯಲಾಗಿದೆ. ವಾರಸುದಾರರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳಲಾಗುವುದು. ವಾರಕ್ಕೆರಡು ಬಾರಿ ದಾಳಿ ನಡೆಸಿದ್ದರೂ ವ್ಯಾಪಾರಸ್ಥರು ಎಚ್ಚೆತ್ತುಕೊಂಡಿಲ್ಲ. ಜನರು ಪ್ಲಾಸ್ಟಿಕ್ ಬಳಕೆಗೆ ಕಡಿವಾಣ ಹಾಕಬೇಕು. ಬಳಸದ ರೀತಿ ಕಸದ ಆಟೋಗಳ ಮೂಲಕ ನಿತ್ಯ ಜಾಗೃತಿ ಮಾಡುತ್ತಿದ್ದರೂ ಎಚ್ಚೆತ್ತುಕೊಂಡಿಲ್ಲ. ಅಂಗಡಿಯಲ್ಲೇ ಮಾರಾಟ ಮಾಡಿದ ರೀತಿ ಕಡಿವಾಣ ಹಾಕಲು ನಿರಂತರ ದಾಳಿ ನಡೆಸಲಾಗುತ್ತಿದೆ ಎಂದರು. ಪುರಸಭಾಧ್ಯಕ್ಷರಾದ ಸಿಎನ್ ಮೋಹನ್ ಮಾತನಾಡಿ, ನಿಷೇಧಿತ ಏಕಬಳಕೆ ಪ್ಲಾಸ್ಟಿಕ್ಗೆ ಪಟ್ಟಣದಲ್ಲಿ ಕಡಿವಾಣ ಹಾಕಬೇಕೆಂಬ ತೀರ್ಮಾನಕ್ಕೆ ಬಂದು ಕೆಲಸಗಳಾಗುತ್ತಿವೆ. ಈಗಾಗಲೇ ವ್ಯಾಪಾರಸ್ಥರಿಗೆ, ಜನಸಾಮಾನ್ಯರಿಗೆ ಪ್ಲಾಸ್ಟಿಕ್ ಬಳಸದಂತೆ ತಿಳುವಳಿಕೆ ಹೇಳಿದರೂ ಪ್ರಯೋಜನವಾಗಿಲ್ಲ. ಹಾಗಾಗಿ ಮೊದಲ ಹಂತದಲ್ಲೇ ನಿಲ್ಲಿಸುವ ಉದ್ದೇಶದಿಂದ ಸಗಟು ವ್ಯಾಪಾರಸ್ಥರ ದಾಸ್ತಾನು ಕೇಂದ್ರಗಳ ಮೇಲೆ ದಾಳಿ ನಡೆಸಲಾಗುತ್ತಿದೆ. ಇನ್ನು ಹೋಟೆಲ್ಗಳಲ್ಲಿ ಇಡ್ಲಿ ಬೇಯಿಸಲು ಪ್ಲಾಸ್ಟಿಕ್ ಬಳಕೆಯಾಗುತ್ತಿರುವ ಬಗ್ಗೆ ಪರಿಶೀಲನೆಗೆ ಒಂದು ತಂಡ ರಚಿಸಿ ಕ್ರಮ ಕೈಗೊಳ್ಳಲಾಗಿದೆ ಎಂದರು. ಈ ವೇಳೆ ಪುರಸಭಾ ಉಪಾಧ್ಯಕ್ಷರಾದ ರಾಣಿಕೃಷ್ಣ, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಸುರೇಶ್, ಪರಿಸರ ಅಭಿಯಂತರೆ ಕಾವ್ಯ, ಆರೋಗ್ಯ ನಿರೀಕ್ಷಕರಾದ ಉಮಾ, ರಾಜು, ಮಂಜುನಾಥ್ ಸೇರಿ ಪೌರ ಕಾರ್ಮಿಕರು ಇದ್ದರು.
ಬಿಟ್ಟಿದ್ದೀರಾ ಫ್ರೀಯಾಗಿ?
ಸರ್, ನೀವೇ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ರಲ್ಲ ಇಲ್ಲಿ, ಹಿಂಗ್ ತಂದ್ ತಂದ್ ಸ್ಟೋರ್ ಮಾಡ್ಬಿಟ್ಟು, ಹಿಂಗ್ ತಂದ್ ತಂದ್
ಬಿಟ್ಟಿದ್ದೀರಾ? ಬಿಟ್ಟಿದ್ದೀರಾ ಸರ್? ಬಿಟ್ಟಿದ್ದೀರಾ ನೀವು? ರೋಡ್ ನಡೀರಿ, ರೋಡ್ ರೋಡಲ್ಲಿ ಇಳ್ಕೊಂಡು ಓಡಾಡ್ತಿದ್ದಾರೆ.
ಕೇಳಿ ಸರ್, ಇಲ್ಲಿ ಟೌನ್ ಲಿಮಿಟ್ಸ್ ಎಲ್ಲಾರ ಪಟ್ಟಿ ಕೊಡಿ ಸರ್, ರೈಡ್ ಮಾಡೋಣ ಬೇಕಾದ್ರೆ.
ಪಟ್ಟಿ ಕೊಡೋದ್ ಬೇಡ ರೀ, ಒಂದ್ ನಿಮಿಷ. ಪಟ್ಟಿ ಕೊಡೋದ್ ಬೇಡ ಸರ್. ಪಟ್ಟಿ ಕೊಡೋದ್ ಯಾಕೆ? ಎಲ್ರು ಹೊಟ್ಟೆ ಪಾಡಿಗೆ ಏನೋ ನೀವು ಬಿಟ್ಟಿರೋದಕ್ ಮಾಡ್ತಿದ್ದಾರೆ.
ಯಾರು ಬಿಟ್ಟಿಲ್ಲಮ್ಮ. ಯಾಕಮ್ಮ ಎರಡ್ ಸಾವಿರದ ಹದಿನಾರಲ್ಲೇ ಇದು ಬ್ಯಾನ್ ಆಗಿದೆ, ಬ್ಯಾನ್ ಆಗಿದೆ ಅಂತ ಗೊತ್ತಿದ್ರೆ ಯಾಕೆ ಮಾತಾಡ್ತೀರಾ ಸುಮ್ನೆ? ಬ್ಯಾನ್ ಆಗಿದೆಯಲ್ಲ
ಅಲ್ಲ ಅಲ್ಲ, ಒಂದ್ ನಿಮಿಷ ಕೇಳಿ ಸರ್. ಸರ್, ನೀವ್ ಮಾತಾಡ್ದಂಗೆ ನೀವ್ ಮಾತಾಡ್ದಂಗೆ ನನ್ಗೊಂದ್ ಅವಕಾಶ ಕೊಡಿ.
ಯಾರು? ಇವಾಗ ಮಾರ್ಕೆಟಲ್ಲಿ ಒಂದ್ ನಿಮಿಷ, ಮಾರ್ಕೆಟಲ್ಲಿ ಯಾವ್ದಾರ ಅಂಗಡಿಗೆ ಹೋಗಿ ಕೇಳಿ ಒಂದ್ ನಿಮಿಷ.
ನೀವ್ ಮಾತಾಡ್ತಿದ್ದೀರಲ್ವಾ? ಮಾಡ್ತಿಲ್ವಾ ಸರ್?
ಇಲ್ಲಿ ಅಂಗಡಿ ಕಾಣಿಸ ಮಾತಾಡ್ತಾವ್ರೆ, ಎಲ್ಲಿ ಬಾರಮ್ಮ ನೋಡ್ಸ್ಬಮ್ಮ ಅಲ್ಲಿ ಹೋಲಿ.
ರೋಡ್ ರೋಡಲ್ಲಿ ಇಳ್ಕೊಂಡು ಓಡಾಡ್ತಿದಾರಲ್ಲ ಸರ್. ಸರ್, ರೋಡ್ ರೋಡಲ್ಲಿ ಇಳ್ಕೊಂಡು ಓಡಾಡ್ತಿದಾರಲ್ಲ ಸರ್.
ಈ ತರ ಈ ತರ ಸ್ಟೋರ್ ಮಾಡ್ಬಿಟ್ಟು ಯಾರು ಮಾಡಲ್ಲ.
ಏನೋ ಮಾಡ್ತಿದ್ವಿ, ಯಾರ ಮನೆದಾರು ಬಾಚ್ಕೊಂಬಂದಿದೀವ? ಬಂಡವಾಳ ಹಾಕಿ ಮಾಡ್ತಿರೋ ವಿಷಯಕ್ಕೆ ಬಂದು ನಮ್ಗೆ ಏನ್ ಬದ್ಕಕ್ ಬಿಡ್ತಾ ಇಲ್ವಲ್ಲ ನೀವು?
ಅಲ್ಲ, ಇದೊಂದ್ಸಲ ಇದ್ ಮಾಡ್ಬಿಡಿ ಅತ್ಲಾಗೆ ನೋಡೋಣ.
ಆ ಪಾಪಿ ಜನಗಳು ನಮ್ಮನ್ನ ಹಿಡ್ಕೊಂಡ್ ಬೀದಿಲಿ ಹೊಡೆದ್ರು, ಯಾರಾದ್ರೂ ಕೇಳಿದ್ರ ಬಂದು? ಆ ಇವತ್ ಬಂದಿದ್ದೀರಲ್ಲ ಪ್ಲಾಸ್ಟಿಕ್, ಅದು ನಾವು ಬಂಡವಾಳ ಹಾಕಿ ಮಾಡ್ತಿರೋದು. ಬ್ಯಾನ್ ಹಾಕ್ಬೇಕಾಗಿರೋದು ಹೆಂಗೆ? ಫ್ಯಾಕ್ಟ್ರಿಗಳನ್ನ ಇಲ್ಲಲ್ಲ ಬಂದ್ ಮಾಡೋದು. ಫ್ಯಾಕ್ಟ್ರಿಯಿಂದ ಬರ್ತಿದ್ರೆ ನಾವು ತರಿಸುವ ಮಾಡುವ. ಒಬ್ರಿಗಾದ್ರೂ ಅನ್ನ ತಿನ್ನೋರೆ ತಾನೇ ಎಲ್ರು. ಒಬ್ರಿಗಾದ್ರೂ ಮನಸ್ಸಾಕ್ಷಿ ಇದ್ರೆ ನಮ್ಗೊಂದು ಅವಕಾಶ ಕೊಡಿ. ಈ ಸರಿ ತಗ್ಸ್ತವ್ರು ನಾನ್ ಕೊಡ್ತೀನಿ ಗ್ಯಾರಂಟಿ. ಮಾಡಲ್ಲ ನಮ್ಮ ಅಂಗಡಿ ಪ್ಲಾಸ್ಟಿಕ್. ಅದೇನ್ ಮಾಡ್ತೀರೋ ಮಾಡಿ. ಇನ್ನೇನಾದ್ರೂ ನನ್ ಗಂಡನ್ ತೊಂದ್ರೆ ಆಯ್ತು ಅಂದ್ರೆ.
ನಮ್ಮ ಪರಿಸರ ಅಭಿಯಂತರು, ಆರೋಗ್ಯ ನಿರೀಕ್ಷಕರು ಮತ್ತು ನಾವು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷರು ಎಲ್ಲರೂ ಒಟ್ಟುಗೂಡಿ ಶ್ರೀದೇವಿ ನಗರದಲ್ಲಿ ಪ್ಲಾಸ್ಟಿಕ್ ಗೋಡನ್ ಏನಿತ್ತು ಅದನ್ನು ರೈಡ್ ಮಾಡಿದ್ದೀವಿ. ಸುಮಾರು ಒಂದು ಮೂರು ಟ್ಯಾಕ್ಟ್ರಷ್ಟು ಏನು ಪ್ಲಾಸ್ಟಿಕ್ ಲೋಟ ಇದೆ ಅದೆಲ್ಲನೂ ವಶಪಡಿಸ್ಕೊಂಡು ನಾವು ನಿಯಮಾನುಸಾರ ಕ್ರಮ ವಹಿಸ್ತೀವಿ.
ಎಷ್ಟು ಟನ್ ಸರ್ ಟೋಟಲಿ?
ಟೋಟಲಿ ಒಂದು ಟನ್ ಬರುತ್ತೆ, ಒಂದು ಟನ್ ಬರುತ್ತೆ.
ಒಂದೂವರೆ ಟನ್ ಆಗುತ್ತೆ.
ಕಾನೂನು ರೀತಿ.
ಕಾನೂನು ರೀತಿ ಏನು ಮಾಡ್ಬೇಕು ನಾವು ಅದನ್ನು ಅವರಿಗೆ ದಂಡ ಎಲ್ಲ ವಿಧಿಸಿ ನಾವು ಕ್ರಮ ಜರುಗಿಸ್ತೀವಿ. ಪ್ರತಿ ವಾರಕ್ಕೆ ಎರಡು ಸಲ ರೈಡ್ ಮಾಡ್ತಾನೇ ಇದ್ದೀವಿ. ಆದರೂ ಜನ ಇನ್ನೂ ತಿಳುವಳಿಕೆ ಬಂದಿಲ್ಲ. ಪ್ಲಾಸ್ಟಿಕ್ ಉಪಯೋಗಿಸೋದು, ಕ್ಯಾರಿ ಬ್ಯಾಗನ್ನು ಅದನ್ನು ಮಾಡ್ತಾ ಇರ್ತಾರೆ. ಅಂಗಡಿಯವರು ಸಹ, ನಾವು ಅಂಗಡಿಗಳೆಲ್ಲ ರೈಡ್ ಮಾಡಿದ್ರು ಅವರು ಪ್ಲಾಸ್ಟಿಕ್ಕನ್ನು ತಗೊಳ್ಳೋದು ಮತ್ತು ಮಾರಾಟ ಮಾಡೋದು ಮಾಡ್ತಾಯಿದ್ದಾರೆ. ಇದ್ರ ಬಗ್ಗೆ ನಾವು ಪ್ರತಿ ವಾರ ನಾವು ರೈಡ್ ಮಾಡ್ತಾನೇ ಇದ್ದೀವಿ. ಇನ್ನೂ ಜನಕ್ಕೆ ಇನ್ನೂ ಅವೇರ್ನೆಸ್ ಬಂದಿಲ್ಲ. ಪ್ಲಾಸ್ಟಿಕ್ ಉಪಯೋಗಿಸ್ಬೇಡಿ ಅಂದರೆ ಉಪಯೋಗಿಸ್ತಾ ಇದ್ದಾರೆ. ಇದರಿಂದ ನಮ್ಗೆ ಏನಾಗ್ತಾಯಿದೆ ಅಂದರೆ ಪ್ರತಿನಿತ್ಯ ನಾವು ಕಸದ್ದು ಜೊತೆಗೆ ಪ್ಲಾಸ್ಟಿಕೆಲ್ಲ ಹೋಗ್ತಾ ಇದೆ. ಅದನ್ನು ಪನ್ ಪೊಲ್ಯೂಷನ್ನು ತುಂಬ ಜಾಸ್ತಿ ಆಗ್ತಾಯಿದೆ. ಹಾಗಾಗಿ ನಾವು ಪ್ರತಿ ದಿವಸ ಮಾಡ್ತಾಯಿದ್ದೀವಿ ಇದನ್ನು.
ಪ್ಲಾಸ್ಟಿಕ್ ರೈಡ್ ಮಾಡಿದ್ದೀವಿ ಚನ್ನರಾಯಪಟ್ಟಣ. ಇವತ್ತು ಮುಖ್ಯಾಧಿಕಾರಿಗಳು, ನಮ್ಮ ಪರಿಸರ ಅಭಿಯಂತರು ಮತ್ತು ಆರೋಗ್ಯ ನಿರೀಕ್ಷಕರು, ಎಲ್ಲ ಪೌರಕಾರ್ಮಿಕರು ಎಲ್ಲ ಸೇರಿ ಈ ಒಂದು ಪ್ಲಾಸ್ಟಿಕ್ ಏಕ ಬಳಕೆ ಏಕ ಬಳಕೆ ನಿಷೇಧಿತ ಪ್ಲಾಸ್ಟಿಕ್ ಏನು ರೈಡ್ ಮಾಡಿದ್ದೀವಿ.
ಆರೋಗ್ಯ ಉಪಾಧ್ಯಕ್ಷ ಉಪಾಧ್ಯಕ್ಷ.
ಇದು ಬರೀ ಜನ ಬಳಸೋದಲ್ಲ, ವ್ಯಾಪಾರಸ್ಥರಿಗೂ ಇರಬೇಕು. ಇದು ಪುರಸಭೆಯವರು ಮಾತ್ರ ಮಾಡಬೇಕು ಅಂತಲ್ಲ, ಜನನೂ ಇದನ್ನು ಬಳಕೆ ಮಾಡೋದನ್ನು ಕಡಿಮೆ ಮಾಡಬೇಕು. ಕೆಲವು ಹೋಟೆಲ್ಗಳಲ್ಲಿ ಇವತ್ತು ಇಡ್ಲಿನ ಮಾರ್ತಕ್ಕಂಥದ್ದಕ್ಕೂ ಪ್ಲಾಸ್ಟಿಕ್ ಬಳಸ್ತಿದ್ದಾರೆ. ಅದನ್ನು ಕೂಡ ನಮ್ಮ ಸ್ಥಾಯಿ ಸಮಿತಿ ಅಧ್ಯಕ್ಷರು ಮತ್ತು ಪರಿಸರ ಅಭಿಯಂತರು ಅವರು ಕೂಡ ಹೋಗಿ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ದಯವಿಟ್ಟು ಸಾರ್ವಜನಿಕರಿಗೆ ಮತ್ತು ವ್ಯಾಪಾರಸ್ಥರಿಗೆ ಈ ಮೂಲಕ ನಾವು ಹೇಳೋದೇನಪ್ಪ ಅಂದರೆ, ದಯವಿಟ್ಟು ಈ ನಿಷೇಧಿತ ಪ್ಲಾಸ್ಟಿಕ್ನ ಬಳಸಬೇಡಿ ಮತ್ತು ವ್ಯಾಪಾರಸ್ಥರಿಗೆ ಇದು ಎಚ್ಚರಿಕೆ ಗಂಟೆ ಅಂತ ತಿಳ್ಕೊಬೇಕಾಗತ್ತೆ. ಇದು ನಿಮಗೆ ಶುರುವಾಗಿದೆ, ಇನ್ಮೇಲೆ ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಮಾರೋದಾಗಲಿ ಬಳಕೆ ಮಾಡೋದಾಗಲಿ ಮಾಡಿದ್ರೆ ಅವ್ರ ಮೇಲೆ ಸೂಕ್ತ ಕ್ರಮ ಜರುಗಿಸ್ತೀವಿ, ಕಾನೂನು ರೀತಿಯ ಕ್ರಮ ಜರುಗಿಸಿ ಇದನ್ನು.
ಪ್ರಸ್ತುತ ವರ್ಷ ಸರ್ಕಾರದಿಂದ ಮೂರು ಕೋಟಿ ರುಗಳ ಅನುದಾನವನ್ನು ತರಲಾಗಿದೆ. ಪಟ್ಟಣದ ಸ್ಲಂ ಬೋರ್ಡ್ ಕಾಲೋನಿಗೆ ಐವತ್ತು ಲಕ್ಷ ರುಗಳನ್ನು ವೆಚ್ಚ ಮಾಡಿ ರಸ್ತೆ ಹಾಗೂ ಚರಂಡಿ ನಿರ್ಮಾಣ ಮಾಡಲಾಗುವುದೆಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು. ಪಟ್ಟಣದ ಹೌಸಿಂಗ್ ಬೋರ್ಡ್ ಸಮೀಪದಲ್ಲಿರುವ ಸ್ಲಂ ಬೋರ್ಡ್ ಕಾಲೋನಿಯಲ್ಲಿ ವಿವಿಧ ಕಾಮಗಾರಿಗಳಿಗೆ ಬುಧವಾರದಂದು ಭೂಮಿ ಪೂಜೆಯನ್ನು ನೆರವೇರಿಸಿ ಮಾತನಾಡಿದ ಅವರು, ಪ್ರಸಕ್ತ ವರ್ಷ ಮೂರು ಕೋಟಿ ಅನುದಾನವನ್ನು ತಂದಿದ್ದು, ಇದರಲ್ಲಿ ಅಗತ್ಯ ಇರುವ ಕಡೆ ಕಾಂಕ್ರೀಟ್ ರಸ್ತೆ ಹಾಗೂ ಚರಂಡಿ ಕಾಮಗಾರಿ ಮಾಡಿಸಲಾಗುವುದು. ಸ್ಲಂ ಬೋರ್ಡ್ಗೆ ಗುಂಪು ಗ್ರಾಮ ಕುಡಿಯುವ ನೀರಿನ ಯೋಜನೆಯ ಪೈಪ್ಲೈನ್ ಅಳವಡಿಕೆ ಮಾಡಿದ ಮೇಲೆ ಕಾಂಕ್ರೀಟ್ ರಸ್ತೆ ಕಾಮಗಾರಿ ಮಾಡಿಸಲಾಗುವುದು. ವಾರ್ಡ್ನ ನಿವಾಸಿಗಳ ಸಹಕಾರ ಇದಕ್ಕೆ ಮುಖ್ಯವಾಗಿದೆ. ಗುಣಮಟ್ಟದ ಕಾಮಗಾರಿಯನ್ನ ಮಾಡಿಸಲು ವಾರ್ಡ್ನ ಸದಸ್ಯರು ಹಾಗೂ ಸಾರ್ವಜನಿಕರು ಮುಂದಾಗಬೇಕೆಂದು ತಿಳಿಸಿದರು. ಇನ್ನು ನವೋದಯ ಶಾಲೆ ಹಿಂಭಾಗದಿಂದ ತಗ್ಗಿಮ ಬಡಾವಣೆಯ ಮೂಲಕ ಮೈಸೂರು ರಸ್ತೆಯವರೆಗೆ ಮುಖ್ಯ ರಸ್ತೆಯಿಂದ ಡಿ ಕಾಳಿನಹಳ್ಳಿ ಗ್ರಾಮದವರೆಗೆ ಎರಡು ಪಾಯಿಂಟ್ ಐದು ಕಿಲೋಮೀಟರ್ ರಸ್ತೆಯನ್ನ ಸುಮಾರು ಎರಡು ಕೋಟಿ ರು ವೆಚ್ಚದಲ್ಲಿ ಡಾಂಬರ್ ರಸ್ತೆ ನಿರ್ಮಾಣ ಮಾಡಲಾಗುತ್ತಿದೆ. ನವೋದಯ ಶಾಲೆ ಹಿಂಭಾಗದಲ್ಲಿ ಸಾಕಷ್ಟು ಹೊಸ ಬಡಾವಣೆಗಳಿದ್ದು, ಅವುಗಳಿಗೆ ತೆರಳಲು ಅನುಕೂಲ ಕಲ್ಪಿಸುವ ಉದ್ದೇಶದಿಂದ ಕಾಮಗಾರಿ ಮಾಡಿಸಲಾಗುತ್ತಿದೆ ಎಂದು ತಿಳಿಸಿದರು. ಹೌಸಿಂಗ್ ಬೋರ್ಡ್ ನಿವಾಸಿಗಳು ಹಾಗೂ ವಾರ್ಡ್ನ ಸದಸ್ಯರು ಈಗಾಗಲೇ ಹಲವು ಸಲ ರಸ್ತೆ ಮತ್ತು ಇತರೆ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಿಸುವಂತೆ ಮನವಿ ಮಾಡಿದ್ದಾರೆ.
ಮುಂದಿನ ಆರ್ಥಿಕ ವರ್ಷದಲ್ಲಿ ಹೆಚ್ಚುವರಿ ಅನುದಾನ ತಂದು ಅಗತ್ಯ ಕಾಮಗಾರಿ ಮಾಡಿಸಲಾಗುವುದು. ಸ್ಲಂ ಬೋರ್ಡ್ನಲ್ಲಿರುವ ಸಾಕಷ್ಟು ಮನೆಗಳಿಗೆ ಹಕ್ಕುಪತ್ರ ನೀಡದೆ ಅವುಗಳನ್ನು ಆದಷ್ಟು ಶೀಘ್ರದಲ್ಲಿ ವಿತರಣೆ ಮಾಡಲಾಗುವುದೆಂದು ಭರವಸೆ ನೀಡಿದರು. ಪುರಸಭಾಧ್ಯಕ್ಷರಾದ ಸಿಎನ್ ಮೋಹನ್ ಮಾತನಾಡಿ, ಆರನೇ ವಾರ್ಡ್ ಬಹಳ ದೊಡ್ಡ ವಾರ್ಡ್ ಆಗಿದ್ದು, ಹಾಗಾಗಿ ಹೆಚ್ಚು ಅನುದಾನ ನೀಡುವಂತೆ ಈಗಾಗಲೇ ಶಾಸಕರಿಗೆ ಮನವಿ ಮಾಡಲಾಗಿದೆ. ಪ್ರಸಕ್ತ ವರ್ಷ ಅನುದಾನದಲ್ಲಿ ಹೌಸಿಂಗ್ ಬೋರ್ಡ್ ಕಾಲೋನಿಗೆ ರಸ್ತೆಯನ್ನ ಕಾಮಗಾರಿ ಮಾಡಿಸಲು ಟೆಂಡರ್ ಮಾಡಲಾಗಿದೆ. ಶೀಘ್ರದಲ್ಲಿ ಕಾಮಗಾರಿ ಪ್ರಾರಂಭಿಸಲಾಗುವುದು. ಮುಂದಿನ ಆರ್ಥಿಕ ವರ್ಷದವರೆಗೂ ಕಾಮಗಾರಿಗೆ ಪುರಸಭೆಯಿಂದ ಅನುದಾನ ನೀಡಲಾಗುವುದೆಂದು ಭರವಸೆ ನೀಡಿದರು. ಪುರಸಭಾ ವಾರ್ಡ್ ಸದಸ್ಯೆ ಭಾಗ್ಯಲಕ್ಷ್ಮಿ, ಮುಖಂಡರಾದ ಡಿಶ್ ಗಿರೀಶ್, ಕುಮಾರ್, ಶ್ರೀಧರ್, ಸುರೇಶ್, ನಂಜಪ್ಪ, ನಾಗರಾಜು, ಶಂಕರಣ್ಣ, ಚಂದ್ರಣ್ಣ, ಪುಟ್ಟಶೆಟ್ಟಿ, ಗುತ್ತಿಗೆದಾರರಾದ ಸಂಜೀವೇಗೌಡ ಮೊದಲಾದವರು ಉಪಸ್ಥಿತರಿದ್ದರು.
ಈ ಒಂದು ಕ್ಷೇತ್ರಕ್ಕೆ ಮೂರು ಕೋಟಿ ರೂಪಾಯಿ ಅನುದಾನವನ್ನು ಮಂಜೂರಾತಿಯನ್ನು ಮಾಡಿಸ್ಕೊಂಡು ಬಂದಿದ್ದೇವೆ. ಇಲ್ಲಿಗೆ ಐವತ್ತು ಲಕ್ಷ ರೂಪಾಯಿ ಹಣವನ್ನು ನಿಗದಿ ಮಾಡಿದ್ದೇವೆ. ಯಾಕೆಂದರೆ ಬಂದಂಥ ಸಂದರ್ಭದಲ್ಲಿ ಡ್ರೈನೇಜ್ ಆಗಿಲ್ಲ, ಮತ್ತೊಂದಾಗಿಲ್ಲ ಅಂತ ನಮಗೆ ಮನವಿ ಕೂಡ ಮಾಡಿದರು. ಇದು ಹ್ಯಾಬಿಟೇಟ್ ಏಜೆನ್ಸಿ ಮೂಲಕ ಈ ಒಂದು ಕಾಮಗಾರಿಯನ್ನು ನಿರ್ವಹಣೆ ಮಾಡಲಿಕ್ಕೆ ಸಂಜೀವೇಗೌಡರು ತುಂಬ ಒಳ್ಳೆ ಕೆಲಸ ಮಾಡ್ತಾರೆ. ಸಾಬ್ರುಪುರದಲ್ಲೂ ಕೂಡ ಒಳ್ಳೆ ಕೆಲಸನ ನಿರ್ವಹಿಸಿದ್ದಾರೆ. ಗುಣಮಟ್ಟದ ಕಾಮಗಾರಿ ಆಗ್ತದೆ. ಇಲ್ಲಿ ಮೇಯ್ನ್ ರೋಡಲ್ಲಿ ನಮ್ಮ ಮಲ್ಟಿ ವಿಲೇಜ್ ಸ್ಕೀಮ್ ಪೈಪ್ಲೈನ್ ಹೋಗುತ್ತೆ. ಅದಾದ ಮೇಲೆ ಅದನ್ನು ಅದು ಆಗುವಂಥದ್ದಕ್ಕೆ ಅವಕಾಶ ಐತೆ. ಸ್ಲಮ್ ಬೋರ್ಡ್ಗೆ ಅದ್ರ ಜೊತೆಗೆ ಹೌಸಿಂಗ್ ಬೋರ್ಡ್ಗೂ ಕೂಡ ಸ್ವಲ್ಪ ಹೆಚ್ಚಿನ ರಸ್ತೆಗಳು ಆಗಬೇಕಾಗಿದೆ. ಅದ್ರ ಬಗ್ಗೆ ಈಗಾಗಲೇ ಟೆಂಡರ್ ಪ್ರಕ್ರಿಯೆ ಹಂತದಲ್ಲಿದೆ. ಅದನ್ನು ಕೂಡ ಮಾಡಿಸ್ಕೊಡುವಂಥ ನಿಟ್ಟಿನಲ್ಲಿ, ಏಕೆಂದರೆ ಇದು ದೊಡ್ಡ ವಾರ್ಡ್, ಇದು ದೊಡ್ಡ ವಾರ್ಡ್, ಆದ್ಯತೆ ಮೇರೆಗೆ ಖಂಡಿತ ಅವಕಾಶವನ್ನು ಕಲ್ಪಿಸ್ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಆರ್ಥಿಕ ವರ್ಷದಲ್ಲೂ ಕೂಡ ಮೈನಾರಿಟಿ ಡಿಪಾರ್ಟ್ಮೆಂಟಲ್ಲಿ ಹೆಚ್ಚುವರಿಯಾಗಿ ಮೂರು ಕೋಟಿ ಅನುದಾನವನ್ನು ತರುವಂಥ ಪ್ರಯತ್ನದಲ್ಲಿದ್ದೇವೆ. ಅದು ಬಂದಂಥ ಸಂದರ್ಭದಲ್ಲಿ ಇನ್ನೆಲ್ಲೆಲ್ಲಿ ಆಗಿಲ್ಲ ಅದಕ್ಕೆ ಅನುಗುಣವಾಗಿ ಸಹಕಾರ ಮಾಡುವಂಥ ಕೆಲಸನ ಕೂಡ ಮಾಡ್ತೀವಿ. ಇವತ್ತು ತಗ್ಗೆಮ್ಮನ ಬಡಾವಣೆ ವ್ಯಾಪ್ತಿನಲ್ಲಿ ತಗ್ಗೆಮ್ಮನ ಬಡಾವಣೆ ರಸ್ತೆಗೆ ಮೊನ್ನೆ ಏನಾಯಿತು, ಮಾಧ್ಯಮದವರು ಸ್ನೇಹಿತರು ಬರಲಿಕ್ಕೆ ಆಗಲಿಲ್ಲ. ಮುಖ್ಯ ರಸ್ತೆಯಿಂದ ಡಿ ಕಾಳೆನಹಳ್ಳಿ ಗ್ರಾಮಕ್ಕೆ, ಅದೇ ರೀತಿ ನಮ್ಮ ನವೋದಯ ಸ್ಕೂಲ್ ಹಿಂಭಾಗದಿಂದ ತಗ್ಗೆಮ್ಮನ ಬಡಾವಣೆಗೆ ಸಂಪರ್ಕಿಸ್ತಕ್ಕಂಥ ಸುಮಾರು ಎರಡೂವರೆ ಕಿಲೋಮೀಟರ್ ಕಾಮಗಾರಿಗೆ ಗುದ್ಲಿ ಪೂಜೆಯನ್ನು ಸುಮಾರು ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದನ್ನು ಕೂಡ ಮೊನ್ನೆ ನೆರವೇರಿಸಿದ್ದೀವಿ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ, ಅನುದಾನದ ಲಭ್ಯತೆಯನ್ನು ಆಧರಿಸಿ ಯಾವ ಯಾವ ಇಲಾಖೆ ಮೂಲಕ ಏನು ಮಾಡಬೇಕು ಅಂತಕ್ಕಂಥ ಆಲೋಚನೆ ಇಟ್ಕೊಂಡು ಗಮನವನ್ನು ಹರಿಸ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಸ್ಲಮ್ ಬೋರ್ಡಲ್ಲಿ ದೇವಸ್ಥಾನ ಇರಲಿಲ್ಲ, ದೇವಸ್ಥಾನನೂ ಕೂಡ ಮಾಡಿಕೊಟ್ಟು ಅದ್ರ ಮುಂದಕ್ಕೆ ಶೆಲ್ಟ್ರನ್ನ ಮಾಡುವಂಥ ಒಂದು ಉದ್ದೇಶ ಇಟ್ಕೊಂಡಿದ್ದೀವಿ. ಮುಂದಕ್ಕೆ ಮುಂದಕ್ಕೆ ಜನ ಕೂತು ಒಂದು ಪ್ರಾಂಗಣವನ್ನು ನಿರ್ಮಾಣ ಮಾಡಿದರೆ ಈ ಸಂಜೆ ಹೊತ್ತು ನಮ್ಮ ಹೆಣ್ಮಕ್ಳುಗಳು ಎಲ್ಲ ಒಂದು ಬೇರೆ ಬೇರೆ ಸಾಹಿತ್ಯ ಚಟುವಟಿಕೆಗಳಿರ್ಬೋದು, ಆ ಸ್ತ್ರೀ ಶಕ್ತಿ ಸಂಘದ ಮೀಟಿಂಗ್ಗಳು ಮಾಡ್ಕೊಳ್ತಕ್ಕಂಥ ಅದಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ ಈ ಕಾಮಗಾರಿ ಬೇಗ ನಿರ್ವಿಘ್ನವಾಗಿ ನೆರವೇರಲಿ ಅಂತ ಹಾರೈಸ್ತೇವೆ. ನಮಸ್ಕಾರ.
ಚನ್ನರಾಯಪಟ್ಟಣ ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯಲ್ಲಿನ ಕಲ್ಕೆರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಮಂಗಳವಾರದಂದು ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಕೆಎನ್ ಅಶೋಕ್ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಕೆಟಿ ಪ್ರಭಾಕರ್ ಜಯಗಳಿಸಿದ್ದಾರೆ.
ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಮಂಗಳವಾರ ಚುನಾವಣೆ ನಿಗದಿಯಾಗಿ ಅಧ್ಯಕ್ಷ ಸ್ಥಾನಕ್ಕೆ ಜೆಡಿಎಸ್ ಬೆಂಬಲಿತ ಕೆಎನ್ ಅಶೋಕ್ ಹಾಗೂ ಕಾಂಗ್ರೆಸ್ ಬೆಂಬಲಿತ ಮರಿಗೌಡ ಮಧು ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಜೆಡಿಎಸ್ ಬೆಂಬಲಿತ ಕೆಟಿ ಪ್ರಭಾಕರ್ ಹಾಗೂ ಕಾಂಗ್ರೆಸ್ ಬೆಂಬಲಿತ ಶಾರದಮ್ಮ ನಾಮಪತ್ರವನ್ನು ಸಲ್ಲಿಸಿದರು. ಒಟ್ಟು ಕೃಷಿ ಪತ್ತಿನ ಸಾಲಗಾರರ ಕ್ಷೇತ್ರದಿಂದ ಹನ್ನೊಂದು ಸ್ಥಾನ, ಸಾಲಗಾರರಲ್ಲದ ಕ್ಷೇತ್ರದಿಂದ ಒಂದು ಸ್ಥಾನ ಮತ್ತು ಬ್ಯಾಂಕ್ ನಾಮಿನಿ ಸೇರಿ ಒಟ್ಟು ಹದಿಮೂರು ಮತಗಳಿದ್ದವು. ಇದರಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ ಜೆಡಿಎಸ್ ಬೆಂಬಲಿತ ಕೆಎನ್ ಅಶೋಕ್ ಏಳು ಮತ ಪಡೆಯುವ ಮೂಲಕ ಜಯ ಗಳಿಸಿದ್ದರು ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ ಕೆಟಿ ಪ್ರಭಾಕರ್ ಏಳು ಮತ ಪಡೆಯುವ ಮೂಲಕ ಜಯಭೇರಿ ಬಾರಿಸಿದರು. ಚುನಾವಣಾಧಿಕಾರಿಗಳಾಗಿದ್ದ ವಾಸಿಂ ಶರೀಫ್ ಕಾರ್ಯನಿರ್ವಹಿಸಿದರು. ಜೆಡಿಎಸ್ ಬೆಂಬಲಿತ ನೂತನ ಅಧ್ಯಕ್ಷ ಕೆಎನ್ ಅಶೋಕ್ ಮತ್ತು ಉಪಾಧ್ಯಕ್ಷ ಕೆಟಿ ಪ್ರಭಾಕರ್ ಅವರನ್ನ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, ಕಲ್ಕೆರೆ ಪ್ರಾಥಮಿಕ ಕೃಷಿ ಪತ್ತಿನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳು ಜಯಗಳಿಸಿದ್ದಾರೆ. ಮುಂಬರುವ ದಿನಗಳಲ್ಲಿ ರೈತರಿಗೆ ಹೆಚ್ಚಿನ ಸಾಲ ಸೌಲಭ್ಯ ಕಲ್ಪಿಸುವ ಮೂಲಕ ನೂತನ ಅಧ್ಯಕ್ಷರು ಹೆಚ್ಚು ಶ್ರಮಿಸಬೇಕು. ತಾವು ಜಿಲ್ಲಾ ಸಹಕಾರ ಬ್ಯಾಂಕ್ನ ನಿರ್ದೇಶಕರಾಗಿ ತಾಲೂಕಿನ ಎಲ್ಲ ಕೃಷಿ ಪತ್ತಿನ ಸಹಕಾರ ಸಂಘಗಳಿಗೂ ಹೆಚ್ಚಿನ ಸಹಕಾರ ನೀಡುವ ಮೂಲಕ ರೈತರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಸಾಲ ನೀಡಲು ಶ್ರಮಿಸಿರುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ನಿರ್ದೇಶಕರುಗಳಾದ D S Suresh, K S Devaraj, Sudha Harish, Pushpa Ramesh, D N Manjunath, Basavaraj, Rajamma, D R Dhananjay, ಕೃಷಿ ಪತ್ತಿನ ಮಾಜಿ ಅಧ್ಯಕ್ಷರುಗಳಾದ ಶಿವಣ್ಣ, ಗೋಪಾಲ್ಗೌಡ ಕೆಆರ್, ಧರ್ಮರಾಜ್, ಮುಖಂಡರುಗಳಾದ Kumbarahalli Ramesh, lawyer Basavaraj, Satenahalli Anand, Kumaraswamy, Sambegowda, Byregowda, Nagegowda, Chowdinahalli Ramesh, D T Naganna, Dharma, lawyer Harish, Subbashetty, Krishnaiah, Kalkere Mohan, H D C C bank ಮೇಲ್ವಿಚಾರಕ ಮಧು, ಕೃಷಿ ಪತ್ತಿನ ಕಾರ್ಯನಿರ್ವಹಣಾಧಿಕಾರಿ ಶರ್ಮಾ ಕೆ, ಸಿಬ್ಬಂದಿಗಳಾದ ಶಕುಂತಲಾ, ಪ್ರಮೋದ್ ಸೇರಿದಂತೆ ಇತರರು ಹಾಜರಿದ್ದರು.
ಮೇಲೆ ಹಾಜರಿದ್ದ ಆಡಳಿತ ಮಂಡಳಿ ಸಭೆಯ ಸಭಾ ನಡೆಸಿದರು ಸರ್. ಎಲ್ಲರೂ ಹಾಜರಿದ್ದೀರಾ? ಗೈರ್ಹಾಜರು ಯಾರು ಇಲ್ಲ ಸರ್. ಸರ್, ಚುನಾವಣೆ ಮೂಲಕ ಚುನಾವಣೆ ಜರುಗಿದೆ ಇಲ್ಲಿ. ಮೊದಲನೇದಾಗಿ ಅಧ್ಯಕ್ಷರ ಸ್ಥಾನಕ್ಕೆ ಅಶೋಕ ಕೆ ಎನ್ ಅವರಿಗೆ ಏಳು ಮತ ಬಂದಿದೆ, ಇನ್ನೊಬ್ರು ಮರಿಗೌಡರಿಗೆ ಆರು ಮತ ಬಂದಿದೆ. ಆದ್ದರಿಂದ ಅಧ್ಯಕ್ಷರಾಗಿ ಚುನಾವಣೆ ಮೂಲಕ ಅಶೋಕ ಕೆ ಎನ್ ಅವರು ಚುನಾವಣೆ ಮೂಲಕ ಆಯ್ಕೆಯಾಗಿದ್ದಾರೆ. ನಂತರ ಉಪಾಧ್ಯಕ್ಷರ ಸ್ಥಾನಕ್ಕೆ ಸಂಬಂಧಿಸಿದಂತೆ ಪ್ರಭಾಕರ್ ಕೆಟಿ ಮತ್ತು ಶಾರದಮ್ಮ ಅವರು ಎರಡು ಅರ್ಜಿ ಸ್ವೀಕೃತವಾಗಿತ್ತು. ಅದರಲ್ಲಿ ಪ್ರಭಾಕರ್ ಕೆಟಿ ಅವರಿಗೆ ಏಳು ಮತಗಳು, ಆಮೇಲೆ ಶಾರದಮ್ಮ ಅವರಿಗೆ ಆರು ಮತಗಳು ಬಂದಿರುವ ಹಿನ್ನೆಲೆಯಲ್ಲಿ ಪ್ರಭಾಕರ್ ಕೆಟಿ ಅವರು ಉಪಾಧ್ಯಕ್ಷರಾಗಿ ಚುನಾವಣೆ ಮೂಲಕ ಆಯ್ಕೆಯಾಗಿದ್ದಾರೆ.
ಶ್ರೀ ಶಾಸಕರಾದಂಥ ಬಾಲಕೃಷ್ಣ ಅವರ ನೇತೃತ್ವದಲ್ಲಿ ನಡೆದಂಥ ಈ ಚುನಾವಣೆಯಲ್ಲಿ ಆ, ಇವತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ನಡೆದಿತ್ತು. ಅವರ ಸೂಚನೆ ಮೇರೆಗೆ ಅಧ್ಯಕ್ಷರಾಗಿ ಕೆ ಎನ್ ಅಶೋಕ್ರವರು ಆ, ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷರಾಗಿ ಕೆ ಟಿ ಪ್ರಭಾಕರ್ ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ಈ ಸೊಸೈಟಿ ಪರವಾಗಿ, ಎಲ್ಲ ನಾಯಕರ ಪರವಾಗಿ ಧನ್ಯವಾದಗಳನ್ನ ಹೇಳ್ತೀವಿ. ಈ ಸಮಯದಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಆಗಿ ಆಯ್ಕೆ ಮಾಡಲಿಕ್ಕೆ ಹೆಸರು ಸೂಚಿಸಿದಂಥ ನಮ್ಮ ಸನ್ಮಾನ್ಯ ಬಾಲಕೃಷ್ಣ ಅವರಿಗೆ ಎಲ್ಲರ ಪರವಾಗಿ.
ಸಹಕಾರ ಸಂಘದ ಎಲೆಕ್ಷನಲ್ಲಿ ನಮ್ಮೆಲ್ಲರನ್ನೂ ಕೂಡ ಜೆ ಡಿ ಎಸ್ ಬೆಂಬಲಿತವಾಗಿ ಆಯ್ಕೆ ಮಾಡಿದ ಎಲ್ಲ ಮತದಾರರಿಗೂ ಕೂಡ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೀವಿ. ಮತ್ತೆ ಅದೇ ರೀತಿ ನಮಗೆ ಎಲ್ಲ ಥರದಲ್ಲೂ ಬೆನ್ನೆಲುಬಾಗಿ ನಿಂತಂತ ಶಾಸಕರಾದಂಥ ಸಿ ಎಲ್ ಬಾಲಕೃಷ್ಣ ಅವರಿಗೂ ಕೂಡ ಧನ್ಯವಾದಗಳನ್ನ ಈ ಮೂಲಕ ತಿಳಿಸ್ತೀವಿ.
ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಉಪಾಧ್ಯಕ್ಷ ಆದಂಥ ಪ್ರಭಾಕರ್ ಅವ್ರಿಗೂ ಕೂಡ ಈ ಸಂದರ್ಭ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ನಮ್ಮೊಂದಿಗೆ ಉಪಸ್ಥಿತರಿರುವಂಥ ಈಗ ಮಾಜಿ ಅಧ್ಯಕ್ಷರಾದಂಥ ಗೋಪಾಲ್ ಅವರೇ, ಮುಖಂಡರಾದಂಥ ನಮ್ಮ ಯೋಗಣ್ಣ ಅವರೇ, ವಕೀಲರಾದಂಥ ನಮ್ಮ ಬಸವಣ್ಣ ಅವರೇ, ಟಿ ಎ ಪಿ ಸಿ ಎಮ್ ಎಸ್ನ ಮಾಜಿ ಅಧ್ಯಕ್ಷರು ಅಲ್ಲಿ ನಿರ್ದೇಶಕರಾದಂಥ ಕುಂಬಳ್ಳಿ ರಮೇಶ್ ಅವರೇ, ಈ ಒಂದು ಸ್ಥಳೀಯ ನಮ್ಮ ನಿರ್ದೇಶಕರಾದಂಥ ನಮ್ಮ ಬೈರೇಗೌಡ ಸಹೋದರರಾದಂಥ ದೇವರಾಜ್ ಅವರೇ, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಾದಂಥ ಪುಟ್ಟಣ್ಣ ಅವರೇ, ಮಾಜಿ ಕುಮಾರಣ್ಣವರೇ ಹಾಗೂ ಕೃಷ್ಣಯ್ಯನವರೇ, ನಮ್ಮ ದೇವರಾಜು ಅವರೇ, ಧನಂಜಯ ಅವರೇ ಹಾಗೂ ನಮ್ಮ ಸ್ನೇಹಿತರಾದಂಥ ಧರ್ಮು ಅವರೇ ಹಾಗೂ ಮುಖಂಡರಾದಂಥ ಶಿವಣ್ಣವರು, ರಮೇಶ್ ಅವರು, ಕೃಷ್ಣಣ್ಣವರು ಹಾಗೂ ಆ ಒಂದು ಸೊಸೈಟಿಯ ಸಿಬ್ಬಂದಿ ವರ್ಗದ ನಮ್ಮ ಶಿಕ್ಷಕ ಸ್ನೇಹಿತರು, ಈ ಒಂದು ಕಲ್ಕೆರೆ ಸೊಸೈಟಿಗೆ ಇವತ್ತು ನೂತನವಾಗಿ ಇವತ್ತು ಜೆ ಡಿ ಎಸ್ ಬೆಂಬಲಿತ ಒಂದು ಅಭ್ಯರ್ಥಿಗಳಾಗಿ ಆಯ್ಕೆಯಾಗಿ ಇವತ್ತು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಜೊತೆಗೆ ನಮ್ಮ ಸುರೇಶ್ ಅವರು, ನಮ್ಮ ಶ್ರೀಮತಿ ನಮ್ಮ ಅಡ್ವೊಕೇಟ್ ಸುಧಾರ್ ಅವರು, ಅವರ ಎಲ್ಲರ ಸಹಕಾರದೊಂದಿಗೆ ಸ್ಥಳೀಯ ಎಲ್ಲ ಮುಖಂಡರುಗಳ ಸಹಕಾರದೊಂದಿಗೆ ಇವತ್ತು ಆಯ್ಕೆಯಾಗಿ ಸೊಸೈಟಿಯ ಆಡಳಿತವನ್ನು ಇವತ್ತು ನಿಂತಿದ್ದಾರೆ. ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಇವತ್ತು ಕಲ್ಕೆರೆ ಕೃಷಿ ಪತ್ತಿನ ಸಹಕಾರ ಸಂಘದ ವತಿಯಿಂದ ಕೂಡ ಸುಮಾರು ಎರಡು ಸಾವಿರ ಜನರಿಗೆ ಇವತ್ತು ಸಾಲ ಸೌಲಭ್ಯವನ್ನು ನೀಡಿದ್ದೇವೆ. ಹಿಂದಿನ ಅಧ್ಯಕ್ಷಗಳು ಕೂಡ ಆಯಾ ಕಾಲಘಟ್ಟಗಳಲ್ಲಿ ಒಳ್ಳೆ ರೀತಿ ಸಂಘವನ್ನು ನಡೆಸ್ಕೊಂಡು ಹೋಗಿದ್ದಾರೆ. ಮುಂದೆ ಕೂಡ ಇವರು ಕೂಡ ಅಶೋಕ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ನಡೆಸ್ಕೊಂಡು ಹೋಗಿ ಅವರು ಕೂಡ ನಮ್ಮ ನಂಜೇಗೌಡರ ಕುಟುಂಬದ ಒಂದು ವರ್ಗದವರು. ವಿಶೇಷ ಒಂದು ಅವಕಾಶ ಅವ್ರಿಗೆ ನಾವು ವಿಶೇಷವಾಗಿ ಕಲ್ಪಿಸ್ಕೊಟ್ಟಿದ್ದೀವಿ. ಅವರೆಲ್ಲನೂ ಕೂಡ ಸಹಬಾಳ್ವೆ, ಯಾಕೆಂದ್ರೆ ಗೆಲ್ಲಬೇಕಾದ್ರೆ ಒಂದು ಟೀಮ್ ಆಗಿ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಪುರಸಭಾಧ್ಯಕ್ಷರು ಮತ್ತು ಅಧಿಕಾರಿಗಳಿಂದ ಲಕ್ಷಾಂತರ ರು ಮೌಲ್ಯದ ನಿಷೇಧಿತ ಪ್ಲಾಸ್ಟಿಕ್ ವಶ. ಶ್ರೀದೇವಿ ನಗರದಲ್ಲಿನ ಗೋಡೌನ್ ಸೀಸ್, ಒಂದೂವರೆ ಟನ್ ಪ್ಲಾಸ್ಟಿಕ್ ವಶಕ್ಕೆ. ಊಟದ ಎಲೆ ವ್ಯಾಪಾರಿ ಮಂಜು ಎಂಬುವವರಿಗೆ ಸೇರಿದ ಸರಕು, ಪುರಸಭೆಯಿಂದ ಪ್ರಕರಣ ದಾಖಲು. ಪ್ಲಾಸ್ಟಿಕ್ ಕಡಿವಾಣಕ್ಕೆ ಸಾರ್ವಜನಿಕರು ಕೈಜೋಡಿಸಿ ಎಂದ ಪುರಸಭಾಧ್ಯಕ್ಷರಾದ ಮೋಹನ್ ರವರು. ಪ್ರಸಕ್ತ ವರ್ಷ ಮೂರು ಕೋಟಿ ಅನುದಾನದಲ್ಲಿ ಸ್ಲಂ ಬೋರ್ಡ್ ಅಭಿವೃದ್ಧಿ, ಮುಂದಿನ ಆರ್ಥಿಕ ವರ್ಷದಲ್ಲಿ ಎರಡು ಕೋಟಿ ರು ವೆಚ್ಚದಲ್ಲಿ ಹೌಸಿಂಗ್ ಬೋರ್ಡ್ ಅಭಿವೃದ್ಧಿ ಎಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ಸ್ಲಂ ಬೋರ್ಡ್ ಕಾಲೋನಿಯಲ್ಲಿ ಐವತ್ತು ಲಕ್ಷ ರು ವೆಚ್ಚದ ರಸ್ತೆ ಹಾಗೂ ಚರಂಡಿ ನಿರ್ಮಾಣಕ್ಕೆ ಭೂಮಿ ಪೂಜೆ ಸಲ್ಲಿಸಿ ಹೇಳಿಕೆ. ತಾಲೂಕಿನ ಕಲ್ಕೆರೆ ಪಿಎಸಿಸಿಎಸ್ನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ. ಅಧ್ಯಕ್ಷರಾಗಿ ಜೆಡಿಎಸ್ ಬೆಂಬಲಿತರಾದ ಕೆಎನ್ ಅಶೋಕ್ ಮತ್ತು ಉಪಾಧ್ಯಕ್ಷರಾಗಿ ಕೆಟಿ ಪ್ರಭಾಕರ್ ಆಯ್ಕೆ. ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಅಭಿನಂದಿಸಿದ ಶಾಸಕ ಸಿಎನ್ ಬಾಲಕೃಷ್ಣರವರು ರೈತರಿಗೆ ಹೆಚ್ಚಿನ ಸಾಲ ನೀಡುವ ಮೂಲಕ ಆರ್ಥಿಕ ಶಕ್ತಿ ತುಂಬುವಂತೆ ಕರೆ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.